ಓ ಮನಸ್ಸೇ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 102. ಮೊದಲ ರಾತ್ರಿಯ ಸಿದ್ಧತೆಯನ್ನ ನೋಡಿ ಅಂಜಲಿಗೆ ಏನು ಹೇಳಬೇಕೋ ಗೊತ್ತಾಗದೆ ಹಾಗೆ ನಿಂತಿದ್ಲು. ಅವಳನ್ನ ಹಾಗೆ ನೋಡಿದ ವಿಜಯ್, ನಿನಗೆ ಇಷ್ಟ ಇಲ್ಲ ಅಂದರೆ ಬೇಡ, ನಿನ್ನ ಒಪ್ಪಿಗೆ ಇದ್ರೆ ಮಾತ್ರ ಮುಂದುವರಿಯೋಣ ಅಂದಿದ್ದಕ್ಕೆ ಸ್ತ್ರೀ ಸಹಜ ಲಜ್ಜೆಯಿಂದ ಅವಳು ಅವನನ್ನ ಅಪ್ಪೋ ಮೂಲಕ ತನ್ನ ಒಪ್ಪಿಗೆಯನ್ನ ಸೂಚಿಸಿದ್ಲು. ವಿಜಯ್ಗೆ ಅವಳ ಒಪ್ಪಿಗೆ ಇದೆ ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಯಾಕಂದ್ರೆ ಅವರಿಬ್ಬರು ಒಬ್ಬರನ್ನ ಒಬ್ಬರು ಬಿಟ್ಟಿರೋದಕ್ಕೆ ಆಗದೇ ಇರುವಷ್ಟು ಪ್ರೀತಿಸ್ತಾ ಇದ್ರು. ಆದರೂ ಅವಳನ್ನ ಕೇಳಿ ಮುಂದುವರಿಬೇಕು ಅನ್ನೋದು ಅವನ ಇಚ್ಛೆಯಾಗಿತ್ತು. ಹಾಗಾಗಿ ಅವಳ ಒಪ್ಪಿಗೆಯನ್ನ ಕೇಳಿ ಪಡೆದುಕೊಂಡ. ಅವಳ ಒಪ್ಪಿಗೆ ಸಿಕ್ಕಿದ್ದೇ ವಿಜಯ್ ಖುಷಿಯಾದ. ನೀನು ಅಂದರೆ ವಿವರಿಸಲಾಗದಷ್ಟು ಇಷ್ಟ ನನಗೆ. ಅದನ್ನು ಅರಿತುಕೊಂಡು ಬಂದೆ ನೀನು ನನ್ನ ಬಾಳಿಗೆ. ನೀನೊಂದು ಮರೆಯಲಾಗದ ಅನುಭವ ನನ್ನ ಪಾಲಿಗೆ. ಜೊತೆಗಿರುವ ಈ ಕ್ಷಣವೇ ಸಾಕು, ಖುಷಿಯಾಗಿ ಮನಸಾರೆ ಸಂಪೂರ್ಣವಾಗಿ ನನ್ನನ್ನು ಅರ್ಪಿಸುವೆ ಈ ಪ್ರೇಮದ ಒಡೆಯನಿಗೆ. ಮುದ್ದಾಗಿ ತನ್ನ ಮನಸ್ಸಿನ ಮಾತನ್ನ ಹೇಳಿದವಳನ್ನ ಬಿಗಿಯಾಗಿ ಅಪ್ಪಿದ್ದ. ಅಂಜು, ಈ ಕ್ಷಣಕ್ಕಾಗಿ ಅದೆಷ್ಟು ಕಾತರದಿಂದ ಕಾದಿದ್ದೆ ಗೊತ್ತಾ? ನಮ್ಮ ಪ್ರಥಮ ಮಿಲನ ನಮ್ಮಿಬ್ಬರಿಗೂ ತಿಳಿಯದೇ ಆಗಿತ್ತು. ಆದರೆ ಇವತ್ತು ಇಬ್ಬರ ಮನಸ್ಸು ದೇಹ ಒಂದಾಗಬೇಕು ಅನ್ನೋದು ನನ್ನ ಆಸೆ. ಪ್ರೀತಿ ಬಗ್ಗೆ ಗೊತ್ತಿಲ್ಲದೆ ಬೆಳೆದಿದ್ದೆ. ಅಮ್ಮನನ್ನ ಬಿಟ್ಟು ಬೇರೆ ಯಾವ ಹುಡುಗಿಯನ್ನು ಹತ್ತಿರ ಸೇರಿಸಿದವನಲ್ಲ. ಆದರೆ ನಿನ್ನನ್ನು ನೋಡಿದಾಗ್ನಿಂದ ಒಂದು ವಿಶೇಷವಾದ ಸೆಳೆತ ಇತ್ತು. ಅದನ್ನ ಆಕರ್ಷಣೆ ಅಂದ್ಕೊಂಡಿದ್ದೆ. ಆದರೆ ಅದು ಪ್ರೀತಿ ಅಂತ ಗೊತ್ತಾದಾಗ ನನಗೆ ಗೊತ್ತಿಲ್ಲದೆ ನಾನು ನಿನಗೆ ಸೋತ್ ಹೋದೆ. ನನಗೆ ನೀನು ಬೇಕು, ಸಂಪೂರ್ಣವಾಗಿ ನಿನ್ನನ್ನು ಆವರಿಸ್ಕೊಳ್ಬೇಕು, ನಮ್ಮ ಪ್ರೀತಿಯನ್ನ ಮತ್ತೊಂದು ಮಜಲಿಗೆ ತೆಗೆದುಕೊಂಡು ಹೋಗಬೇಕು. ಅದಕ್ಕೆ ನಿನ್ನ ಒಪ್ಪಿಗೆ ಇದೆ ಅಂತ ನನಗೆ ಗೊತ್ತು. ಆದರೂ ಮತ್ತೊಮ್ಮೆ ಕೇಳುವ ಆಸೆಯಾಗಿದೆ. ಒಬ್ಬರನ್ನೊಬ್ಬರು ಅರ್ಪಿಸಿಕೊಂಡು ಒಬ್ಬರಾಗುವ ಕಾಯಕಕ್ಕೆ ನಿನ್ನ ಒಪ್ಪಿಗೆ ಇದೆ ಅಲ್ಲವೇ? ಸಿಹಿಯಾದ ದನಿಯಲ್ಲಿ ಕೇಳಿದ್ದ. ಎಷ್ಟು ಸಲ ಹೇಳಬೇಕು ಇವರಿಗೆ ಅಂತ ಮನಸ್ಸಲ್ಲೇ ಮುದ್ದಾಗಿ ಬೈಕೊಂಡು, ಹೌದು, ಇಷ್ಟು ದಿನದ ವಿರಹ ಸಾಕು, ಮತ್ತಷ್ಟು ನಿಮ್ಮನ್ನ ಬಿಟ್ಟಿರೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಆದರೆ ಇಷ್ಟ ಇಲ್ಲದೆ ಬೇರೇನು, ಇಷ್ಟನಲ್ಲದೆ ಬೇರೇನು ಬಾಯಿ ಬಿಟ್ಟು ಹೇಳೋದಕ್ಕೆ ನನ್ನಿಂದ ಆಗಲ್ಲ ಅಂತ ಹೇಳಿ ಅವನನ್ನ ಗಟ್ಟಿಯಾಗಿ ಅಪ್ಪಿ ಅವನ ಎದೆಯ ಮೇಲೊಂದು ಪುಟ್ಟ ಮುತ್ತನಿಟ್ಟಳು. ಅವಳ ಮುತ್ತನ್ನ ಜೋಪಾನವಾಗಿ ತನ್ನಲ್ಲಿಯೇ ಬಚ್ಚಿಟ್ಟುಕೊಂಡವನು ಅದನ್ನ ಬಡ್ಡಿ ಸಮೇತ ತೀರಿಸಲು ಮುಂದಾದ. ಮೊದಲು ಅವಳ ಹಣೆಯಿಂದ ಶುರು ಮಾಡಿದವ ಹಣೆಯ ಮೇಲೆ ಬೆಚ್ಚನೆಯ ಮುತ್ತನ್ನಿಟ್ಟ. ಯಾವಾಗಲೂ ನಾಚೋ ಅವಳ ಕಣ್ಣುಗಳಿಗೆ ಮುತ್ತನ್ನಿಟ್ಟು ಅವಳ ಸಂಪಿಗೆಯಂತಹ ಮೂಗಿನ ಮೇಲೆ ಮೂಗುತಿ ಅವನನ್ನ ಯಾವಾಗಲೂ ಸೆಳೀತಾ ಇತ್ತು. ಆಸ್ತೆಯಿಂದ ಅವಳ ಮೂಗಿಗೆ ಮತ್ತು ಮೂಗುತಿಗೆ ಪುಟ್ಟ ಮುತ್ತಿಟ್ಟ. ಅವನ ಈ ಮುತ್ತಿಂದ ಆಗಲೇ ಕೆಂಪೇರಿದ್ದ ಅವಳ ಕದಪುಗಳಿಗೂ ಸಿಹಿ ಚುಂಬನವಿರಿಸಿದ್ದ. ಜೊತೆಗೆ ಅವಳ ಗಲ್ಲದ ಮೇಲೊಂದು ಪುಟ್ಟ ಮುತ್ತಿಟ್ಟು ಹೀಗೆ ಅವಳನ್ನ ಮುಖವನ್ನ ಬಿಡಿಬಿಡಿಯಾಗಿ ಮುದ್ದಿಸಿ ಕೊನೆಗೆ ಅವನ ಕಣ್ಣುಗಳು ನಿಂತಿದ್ದು ಅವಳ ಗುಲಾಬಿ ತುಟಿಗಳ ಮೇಲೆ. ಯಾವಾಗಲೂ ತನ್ನನ್ನ ಕೆಣಕೋ ಆ ತುಟಿಗಳನ್ನ ದೀರ್ಘವಾಗಿ ಚುಂಬಿಸುವ ಆಸೆ ಆಸೆ ಕಂಗಳಿಂದ ಅವಳ ಕಣ್ಣುಗಳನ್ನ ನೋಡಿದ್ದ.
ಅವನ ಆಸೆ ಅರಿತವಳು ಕಣ್ಣುಗಳಲ್ಲಿಯೇ ಒಪ್ಪಿಗೆ ಸೂಚಿಸಿದ್ಲು. ಒಪ್ಪಿಗೆ ಸಿಕ್ಕಿದ್ದೇ ಜೇನು ಹೀರುವ ಕಾಯಕಕ್ಕೆ ಮುಂದಾದ ವಿಜಯ್ ಸೂರ್ಯ ಅಂಜಲಿ ತುಟಿಗಳಿಗೆ ತನ್ನ ತುಟಿಯನ್ನು ಸೇರಿಸಿದ್ದ. ಅಂಜಲಿ ಅವನ ಉದ್ವೇಗಕ್ಕೆ ಮೊದಲು ಹೆದರಿದ್ರು, ನಂತರ ಅವನಿಗೆ ಸ್ಪಂದಿಸುವುದಕ್ಕೆ ಶುರು ಮಾಡಿದ್ಲು. ಯಾವತ್ತೂ ಇಲ್ಲದ ಉದ್ವೇಗ ಇವತ್ತು ವಿಜಯ್ನಲ್ಲಿತ್ತು. ತನ್ನವಳನ್ನ ಸಂಪೂರ್ಣವಾಗಿ ತನ್ನ ತೋಳ ತೆಕ್ಕೆಗೆ ತಗೋಬೇಕು ಅನ್ನೋ ಅವನ ಉತ್ಸಾಹ ಇವತ್ತು ಹೆಚ್ಚೇ ಆಗಿತ್ತು. ಎಂದೂ ಇಲ್ಲದ ಅವನ ಉದ್ವೇಗ ಅಂಜಲಿಯನ್ನ ಕೊಂಚ ಬೆದರಿಸಿದ್ದಂತೂ ಸತ್ಯ. ಆದ್ರೂ ಅವನನ್ನ ಇವತ್ತು ಸಹಿಸಿಕೊಳ್ಳಲೇಬೇಕು ಅಂತ ಪ್ರೀತಿಯಿಂದಲೇ ಅವನಿಗೆ ಸಹಕರಿಸಿದ್ಲು. ಅವಳಿಗೆ ಉಸಿರಾಡೋದಕ್ಕೂ ಕಷ್ಟ ಆಗ್ತಿದೆ ಅನ್ನೋವಾಗ ಅವಳನ್ನ ಬಿಡದೆ ಅವಳ ತುಟಿಯ ಜೇನು ಸವಿದು ಯಾವಾಗ ಅವಳಿಗೆ ಉಸಿರಾಡೋದಕ್ಕೆ ಕಷ್ಟಪಟ್ಲೋ ಆವಾಗ ಅವಳನ್ನ ಬಿಟ್ಟ. ಆಗ್ಲೇ ಅವನ ಅರಿವಿಗೆ ಬಂದಿದ್ದು ತಾನೆಷ್ಟು ಉದ್ರೇಕಗೊಂಡಿದ್ದೆ ಅಂತ. ತನ್ನ ಬಗ್ಗೆ ತನಗೆ ನಾಚಿಕೆ ಆಗಿತ್ತು. ಎಂದೂ ಇಲ್ಲದ್ದು ಇಷ್ಟೊಂದು ಉದ್ವೇಗಕ್ಕೆ ಕಾರಣ ಏನು ಅಂತ ಅವನಿಗೂ ಅರಿವಾಗ್ಲಿಲ್ಲ. ಆದ್ರೂ ತನ್ನನ್ನು ತಾನು ಸಾವರಿಸಿಕೊಂಡು ಅಂಜಲಿಗೆ ಸಾರಿ ಕೇಳಿದ್ದ. ಅವನ ಪರಿಸ್ಥಿತಿಯನ್ನ ಅರ್ಥ ಆಗಿ ಪ್ರೀತಿಯಲ್ಲಿ ಇದೆಲ್ಲವೂ ಸಹಜ ಅಂತ ನಗತಾನೆ ಹೇಳಿದ್ಲು. ತನ್ನನ್ನ ಅವಳು ಅರ್ಥ ಮಾಡಿಕೊಂಡ ರೀತಿಗೆ ತಲೆಬಾಗಿದ್ದ. ಅವನ ತೊಳಲಾಟವನ್ನ ಅರ್ಥ ಮಾಡಿಕೊಂಡ ಅಂಜಲಿ ಈ ಸಲ ತಾನೇ ಮುಂದಾಗಿ ಮುತ್ತಿನ ಹಾರ ಪೋಣಿಸಿದ್ಲು. ವಿಜಯ್ ಅವಳ ಮುತ್ತಿನ ಆಟಕ್ಕೆ ಸೋತು ತಾನೂ ಜೊತೆಯಾದ. ಅದೇ ಮುತ್ತಿನಲ್ಲಿ ಸಣ್ಣದಾಗಿ ಅವನ ಹೆಸರನ್ನು ಹೇಳ್ತಾ ಇದ್ರೆ ಮತ್ತಷ್ಟು ರೋಮಾಂಚನಗೊಂಡವ ತನ್ನ ತುಟಿಗಳ ಆಟವನ್ನು ಮತ್ತಷ್ಟು ಹೆಚ್ಚು ಮಾಡ್ದ. ಅವನ ತುಟಿಗಳು ಅವಳ ಸೌಂದರ್ಯವನ್ನು ಇಂಚಿಂಚು ಸವಿಯುತ್ತಿದ್ರೆ ಅವನ ಕೈಗಳು ಅವಳ ಸೌಂದರ್ಯ ರಾಶಿಯನ್ನು ಅಳೆಯುವಲ್ಲಿ ಮಗ್ನವಾಗಿತ್ತು. ಯಾವಾಗ ಅವನ ಕೈ ಅವಳ ಸೆರಗನ್ನು ಜಾರಿಸ್ತಿತ್ತೋ ಆವಾಗ ನಾಚಿಕೆ ಓಡ್ ಬಂದಿತ್ತು. ಅವನಿಂದ ಬಿಡಿಸ್ಕೊಂಡು ಓಡಿದ್ಲು. ಮೊದಲು ಅವಳ ಈ ರೀತಿಯ ಪರಿಗೆ ಅರ್ಥ ಆಗದೇ ಇದ್ರೂ ನಂತರದಲ್ಲಿ ಅವಳು ಕಂಪಿಸುತ್ತಿರೋ ರೀತಿನ ನೋಡಿ ಅವಳಿಗೆ ನಾಚಿಕೆ ಆಗ್ತಿದೆ ಅನ್ನೋದು ವಿಜಯ್ಗೆ ಅರ್ಥ ಆಗಿತ್ತು. ಬೇಬಿ, ಈ ರಾತ್ರಿನಲ್ಲಿ ಇಬ್ಬರು ನಾಚಿಕೆಯನ್ನು ಓಡಿಸ್ಬೇಕು. ನಾನು ನೀನಾಗಿ, ನೀನು ನಾನಾಗಿ ಒಂದಾಗೋ ಈ ಸಮಯದಲ್ಲಿ ನಾಚಿಕೆಗೆ ಜಾಗ ಇಲ್ಲ. ಈ ಸಮಯದಲ್ಲಿ ನಾಚಿಕೆನೇ ಆಭರಣ. ಆದರೆ ಅದನ್ನು ದೂರ ಸರಿಸಿದ್ರೆ ಮಾತ್ರ ನಮ್ಮಿಬ್ಬರ ಪ್ರೀತಿಯನ್ನು ಅನುಭವಿಸೋದಕ್ಕೆ ಸಾಧ್ಯ ಅಂತ ಹೇಳಿ ಅವಳ ಸೆರಗನ್ನು ಹಿಡಿದು ಹತ್ತಿರಕ್ಕೆ ಬಂದು ಅವಳ ಕುತ್ತಿಗೆಗೆ ಒಂದು ಹೂ ಮುತ್ತಿಟ್ಟ. ಅವನ ಮುತ್ತಿಗೆ ಒಮ್ಮೆ ಜೋರಾಗಿ ಕಂಪಿಸಿದ್ಲು. ಮೌನವಾಗಿ ತನ್ನನ್ನು ತಾನು ಅವನಿಗೆ ಒಪ್ಸಿದ್ರೆ ಅವನು ಮುತ್ತಿನ ಹಾರ ಪೋಣಿಸ್ತಿದ್ದ. ಆ ಮುತ್ತು ಅವಳಲ್ಲಿಯೂ ಆಸೆಯನ್ನ ಬಯಕೆಗನ್ನ ಹೆಚ್ಚು ಮಾಡ್ತಾ ಇತ್ತು. ಮುತ್ತು ಪೋಣಿಸುತ್ತಲೇ ಅಂಜಲಿಯ ಸೆರಗನ್ನ ಸರಿಸಿಬಿಟ್ಟ. ತನ್ನಿಂದ ಸೆರಗು ದೂರ ಆದ ಕೂಡಲೇ ಎರಡು ಕೈಗಳಿಂದ ದೇಹವನ್ನ ಮುಚ್ಚಿಕೊಂಡಳು. ಸಣ್ಣದಾಗಿ ಅವಳ ಕೈ ನಡುಗುತ್ತಿತ್ತು. ತನ್ನವಳ ಅಂದವನ್ನ ಕಣ್ತುಂಬಿಕೊಳ್ಳುವ ಆಸೆಯಿಂದ ಅವಳನ್ನ ತನ್ನ ಕಡೆಗೆ ತಿರುಗಿಸಿಕೊಂಡ. ತನ್ನನ್ನು ತಾನು ಮರೆ ಮಾಡಿಕೊಳ್ಳಲು ಅವನನ್ನೇ ಆಸರಿಯಾಗಿ ಅಪ್ಪಿಬಿಟ್ಟಳು ಹುಡುಗಿ. ಅವಳ ನಾಚಿಕೆ ಅವನ ಮೀಸೆಯ ಮರೆಯಲ್ಲಿ ನಗು ತರಿಸಿತು. ಇಷ್ಟೊಂದು ನಾಚ್ಕೋಬೇಡ, I can't control. ಇವತ್ತು ನಿನ್ನ ಇಡೀ ಅಂದವನ್ನ ಇಂಚಿಂಚಾಗಿ ಅನುಭವಿಸಬೇಕು, ಪ್ಲೀಸ್. ಈ ನನ್ನ ಪ್ರೇಮ ದೇವತೆಯ ಅಂದವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಕೊಡು. ನಿನ್ನ ಸೌಂದರ್ಯ ನನಗೆ ಮಾತ್ರ ಅನ್ನೋ ಹೆಮ್ಮೆ ಇದೆ. ನಿನ್ನನ್ನು ಸಂಪೂರ್ಣವಾಗಿ ಮುದ್ದಾಡಬೇಕು ಇವತ್ತು. ನೀನು ನನಗೆ ಬಿಡಲೇಬೇಕು, ಜೊತೆಗೆ ನೋಡೋದಕ್ಕೆ ಕೂಡ ಅಂತ ಹೇಳಿ ಕಣ್ಣು ಹೊಡೆದ. ಇವತ್ತು ನೀನು ಸಖತ್ ಹಾಟ್ ಆಗಿ ಕಾಣಿಸ್ತಾ ಇದೆಯಾ. ಹೆಂಡತಿಗೆ ಈ ಮಾತು ಹೇಳೋದಕ್ಕೆ ಖಂಡಿತವಾಗಿಯೂ ನನಗೆ ಖುಷಿ ಆಗತ್ತೆ. ನೀನು ಹೀಗೆಲ್ಲ ಹೇಳಬಾರ್ದು ಅಂತ ಹೇಳೋ ಹಾಗಿಲ್ಲ, ಮೊದಲೇ ಹೇಳಿದ್ದೀನಿ ಅಂತ ಹೇಳಿ ಅವಳ ಅಂದವನ್ನ ಕಣ್ಣಲ್ಲಿ ಅಳೆಯೋದಕ್ಕೆ ಶುರು ಮಾಡಿದ. ಅವನ ಮಾತು ಕೇಳಿ ಮತ್ತೊಮ್ಮೆ ಅವನ ಎದೆಗೂಡಿನಲ್ಲಿ ಬಚ್ಚಿಟ್ಟುಕೊಂಡಳು.
ಹೆಂಡತಿ ಪ್ಲೀಸ್, ನಿನ್ನ ಅಂದವನ್ನ ಕಣ್ ತುಂಬಿಕೊಳ್ಳೋದಕ್ಕೆ ಬಿಡು ಅಂದ ಕೂಡಲೇ ಕಣ್ಣು ಮುಚ್ಚಿ ನಿಂತು ಬಿಟ್ಲು ಅಂಜಲಿ. ಅಂದವನ್ನ ಮನ ತಣಿಯುವಷ್ಟು ನೋಡಿದವನು ಅವಳನ್ನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ನಿಧಾನವಾಗಿ ಅವಳ ಮೇಲೆ ಬಾಗಿದವ, ಅಂಜು, ಇನ್ನು ಎಷ್ಟೊತ್ತು ಹೀಗೆ ಕಣ್ಮುಚ್ಕೊಂಡೇ ಇರ್ತೀಯ? ಒಮ್ಮೆ ಒಂದೇ ಒಂದು ಸಲ ನನ್ನ ಕಡೆಗೆ ನೋಡು, ನನ್ನ ಕಣ್ಣಲ್ಲಿ ನಿನ್ನ ಬಗ್ಗೆ ಕಾಣಿಸೋ ಪ್ರೀತಿಯನ್ನ ನೋಡು, ಆಗ ನಾಚಿಕೆ ಓಡಿ ಹೋಗುತ್ತೆ ಅಂದ ಮಾದಕವಾಗಿ. ಅವನ ಮಾತನ್ನ ಕೇಳಿ ಅವನ ಕಡೆಗೆ ನೋಡಿದ ಅಂಜಲಿಗೆ ಅವನ ಕಣ್ಣಲ್ಲಿ ಕಾಣ್ತಾ ಇರೋ ಪ್ರೀತಿಯ ಜೊತೆಗೆ ಆಸೆಯನ್ನ ಕಂಡು ಒಮ್ಮೆ ಕಂಪಿಸಿದ್ಲು. ಅವನನ್ನ ಹತ್ತಿರಕ್ಕೆ ಸೆಳೆದು ತುಟಿಗೆ ತುಟಿ ಸೇರಿಸಿದ್ರೆ ತನ್ನವಳ ಚುಂಬನಕ್ಕೆ ಮತ್ತಷ್ಟು ರೋಮಾಂಚನಗೊಂಡವ ಅವಳನ್ನ ಇಂಚಿಂಚಾಗಿ ಆವರಿಸುವ ಮುನ್ನ ಪುನಃ ಅವಳ ಒಪ್ಪಿಗೆ ಕೇಳಿದ. ಕಣ್ಣು ಮುಚ್ಚಿ ಸಮ್ಮತಿ ಹೇಳಿದವಳು ಕಣ್ಣಲ್ಲೇ ಲೈಟ್ ಕಡೆಗೆ ತೋರಿಸಲು ತನ್ನವಳಿಗೆ ಇಷ್ಟವಿಲ್ಲವೆಂದ ಮೇಲೆ ನಿನಗೂ ಇಲ್ಲಿ ಜಾಗವಿಲ್ಲ ಎಂದು ಲೈಟ್ ಆಫ್ ಮಾಡಿ ಅವಳ ಮೇಲೆ ಬಾಗಿ ಅವಳ ತುಟಿಗಳನ್ನು ಆವರಿಸಿಕೊಂಡ. ಕುತ್ತಿಗೆಯಿಂದ ಶುರುವಾದ ಅವನ ಮುತ್ತಿನ ಆಟ ಕಾಲು ಬೆರಳನ್ನು ತಲುಪಿತ್ತು. ಅವಳ ಕಾಲು ಬೆರಳುಗಳನ್ನು ಸಾಕು ಎನಿಸುವಷ್ಟು ಮುದ್ದಿಸಲು ಶುರು ಮಾಡಿದರೆ ಅವನ ಮೀಸೆ ಕಾಲುಗಳನ್ನು ಬೆರಳುಗಳನ್ನು ಸೋಕಿ ಕಚಗುಳಿ ಇಟ್ಟಂತಾಗಿ ನಗಲು ಶುರು ಮಾಡಿದ್ಲು. ಅವಳ ನಗುವನ್ನು ಕಂಡು ಮತ್ತಷ್ಟು ಅದೇ ಕೆಲಸವನ್ನ ಮುಂದುವರಿಸಿದವ ತನ್ನವಳ ನಗುವನ್ನ ಕಣ್ಣು ತುಂಬಿಕೊಂಡ. ಹಾಗೆ ಪುನಃ ಪದೇ ಪದೇ ಮುತ್ತಿನ ಹಾರ ಪೋಣಿಸುತ್ತಾ ಬಂದವನು ನಿಂತಿದ್ದು ಅವಳ ಸೊಂಟದ ಬಳಿ. ಅವಳ ಸುಕೋಮಲ ಸೊಂಟವನ್ನೊಮ್ಮೆ ದಿಟ್ಟಿಸಿ ಅದರ ಮೇಲೆ ನಿಧಾನವಾಗಿ ತುಟಿ ಉರಿದ್ರೆ ಒಮ್ಮೆ ಜೋರಾಗಿ ಕಂಪಿಸಿ ಅವನ ಹೆಸರನ್ನ ಉಸಿರಿದಳು ಅಂಜಲಿ. ಅದನ್ನ ಮೃದುವಾಗಿ ಕಚ್ಚಿ ಪುಟ್ಟ ಪುಟ್ಟ ಮುತ್ತಿಟ್ಟು ಅವಳ ಬ್ಲೌಸ್ಗೆ ಕೈ ಹಾಕಿದ ಕೂಡಲೇ ಬೇಡ ಎನ್ನುವಂತೆ ಎರಡು ಕೈಗಳಿಂದ ಮುಚ್ಚಿಕೊಂಡಳು. ಅವಳ ಕೈ ಈ ಬೆರಳುಗಳಿಗೂ ಮುತ್ತಿಟ್ಟು ತನ್ನ ಆಸೆಯನ್ನ ಕಣ್ಣಲ್ಲಿಯೇ ತಿಳಿಸುತ್ತಾ ಹೋದಂತೆ ಅವಳ ಕೈಗಳು ತಂತಾನೆ ದೂರ ಸರಿದವು. ಅವಳ ಮೇಲೊದಿಕೆಯನ್ನು ಸರಿಸಿ ಎದೆಯ ಭಾಗಕ್ಕೆ ತುಟಿಯೂರಿದವ, I love you so much ಹೆಂಡತಿ, ಇನ್ನು ಕಾಯೋದಕ್ಕೆ ನನ್ನಲ್ಲಿ ತಾಳ್ಮೆ ಇಲ್ಲ, ನಿನ್ನನ್ನು ಸಂಪೂರ್ಣವಾಗಿ ನನ್ನವಳನ್ನಾಗಿ ಮಾಡ್ಕೊಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಟ್ಟಿರೋದಿಲ್ಲ, ಕಷ್ಟ ಸುಖ ಎಲ್ಲದರಲ್ಲಿಯೂ ನಾನು ನಿನ್ನ ಜೊತೆಗಿರ್ತೀನಿ ಅಂತ ಹೇಳಿ ಅವಳನ್ನು ಆವರಿಸ್ಕೊಳ್ಳೋದಕ್ಕೆ ಶುರು ಮಾಡಿದ. ಕೆನ್ನೆಗಳು ನಾಚಿಕೆ ಗೆಂಪಾವೆ, ತನ್ನ ಮನದೊಡೆಯನ ಆಸೆಯನ್ನು ತೀರಿಸಲು ಕಾಯುತ್ತವೆ. ಅವನ ನೇರ ದೃಷ್ಟಿಯನ್ನು ಎದುರಿಸಿ ಸೋತಿದೆ. ಇಬ್ಬರ ವಸ್ತ್ರಗಳು ತಮಗೆಲ್ಲಿ ಜಾಗ ಎಂಬಂತೆ ದೇಹದಿಂದ ದೂರ ಸರಿಯುತ್ತಿವೆ. ಹುಟ್ಟುಡುಗೆಯಲ್ಲಿ ಸಂಗಾತಿಯನ್ನ ಮೊದಲ ಬಾರಿಗೆ ಕಂಡು ನಾಚಿಕೆ ಆವರಿಸಿತ್ತು. ನಯನಗಳು ತನ್ನವಳ ಅಂದವನ್ನ ಮನಸ್ಫೂರ್ತಿಯಾಗಿ ಸವಿಯುತ್ತಿದೆ. ಇಬ್ಬರ ತುಟಿಗಳು ಒಂದುಗೂಡಿವೆ. ಇಷ್ಟು ದಿನದ ವಿರಹ ತಣಿಸುವಂತೆ ದೇಹಗಳು ಬೆಸೆದುಕೊಂಡಿವೆ. ಅವಳ ಮೈ ಮನವೆಲ್ಲವೂ ತನ್ನವನ ಹಿತವಾದ ಸ್ಪರ್ಶಕ್ಕೆ ನಲುಗುತ್ತಿದೆ. ಹೊಸ ಪರಿಯ ಪ್ರೀತಿ ಕಂಡು ಅವಳ ಮನಸ್ಸು ಅವನ ಹೆಸರನ್ನ ಕನವರಿಸುತ್ತಿದೆ. ತನ್ನ ಹೆಸರನ್ನ ಕನವರಿಸ್ತಾ ಇರೋ ಮಡದಿಯ ಕಂಡು ಮನ ಹರ್ಷಿಸಿತ್ತು. ಇಬ್ಬರ ಮುಂದೆ ಇಬ್ಬರು ಸೋತು ಗೆಲ್ಲುವ ಆಟಕ್ಕೆ ದೇಹವು ರೋಮಾಂಚನಗೊಳ್ಳುತ್ತಿದೆ. ಮಿಲನಕ್ಕೆ ಹಾತೊರೆಯುತ್ತಿರುವ ದೇಹಗಳು ನಯವಾಗಿ ಕಂಪಿಸುತ್ತಿವೆ. ಅವನ ಕೈಗಳು ಅವಳ ದೇಹವನ್ನು ಅಳೆಯುತ್ತಿದ್ದರೆ ತಡೆಯಲು ಬಂದ ಕೈಗಳು ಅವನ ಕೈಗಳಿಂದ ಬಂಧಿಸಲ್ಪಟ್ಟಿವೆ. ಮಿಲನದ ಕುರುಹುಗಳು ಅಲ್ಲಲ್ಲಿ ಮೂಡಲ್ಪಟ್ಟಿವೆ. ಜೋಡಿಗಳು ಹಿಸಿಹಿ ಮಿಲನದ ಚರಮ ಘಟ್ಟವನ್ನು ತಲುಪಿ ಸುಖದ ತುತ್ತ ತುದಿಯನ್ನು ತಲುಪಿ ಹಿತವಾಗಿ ನೋಯುತ್ತಿವೆ.
ತನ್ನನ್ನು ಅವನಿಗೆ ಸಂಪೂರ್ಣವಾಗಿ ಅರ್ಪಿಸಿ ಸುಸ್ತಾದವಳ ಹಣೆಗೆ ಪ್ರೀತಿಯ ಮುತ್ತಿಟ್ಟು ಧನ್ಯವಾದ ಹೇಳಿದ ವಿಜಯ್. ಅವನ ಪ್ರೀತಿಯ ಪರಿಗೆ ಮತ್ತೊಮ್ಮೆ ಸೋತಳು ಹುಡುಗಿ. ಅವಳನ್ನು ಗಟ್ಟಿಯಾಗಿ ಅಪ್ಪಿ ಮತ್ತೊಮ್ಮೆ ಧನ್ಯವಾದ ಹೇಳಿ ಸಿಹಿ ನಿದ್ರೆಗೆ ಜಾರಿದ ವಿಜಯ್. ಅವನ ಎದೆಯಾಸರೆಯಲ್ಲಿ ಅಂಜಲಿ ಕೂಡ ನಿದ್ದೆಗೆ ಜಾರಿದ್ಲು. ಫ್ರೆಂಡ್ಸ್, ತುಂಬ ದಿನ ಆಗಿದೆ, ಅಂದರೆ ವಾರದ ಮೇಲಾಗಿತ್ತು ಅಂಜಲಿ ಸೂರ್ಯ ಕಥೆಯನ್ನು ಹಾಕಿ ನೀವೆಲ್ಲರೂ ಕೇಳ್ತಾ ಇದ್ರಿ. ಇನ್ಮೇಲೆ ಡೈಲಿ ಅಪ್ಲೋಡ್ಸ್ ಮಾಡ್ತೀನಿ. ಹಾಗೆ ಇನ್ನೊಂದು ವಿಷಯ, ಇದರಲ್ಲಿ ಅವರಿಬ್ಬರ ಪ್ರೀತಿಯ ಪರಿಯನ್ನು ನಿಮಗೆ ಪರಿಚಯಿಸಬೇಕು ಅನ್ನೋದಷ್ಟೇ ನನ್ನ ಮನದ ಇಂಗಿತ ಆಗಿತ್ತು. ಹಾಗಾಗಿ ಈ ಕಥೆಯಲ್ಲಿ ಇದೊಂದು ಪಾರ್ಟ್ ಪರ್ಟಿಕ್ಯುಲರ್ ಆಗಿ ಹೀಗೆ ಬರಬೇಕು ಅಂತ ಆಸೆ ಇಟ್ಕೊಂಡು ಬರೆದಿದ್ದೀನಿ. ಇದರಲ್ಲಿ ಹೆಚ್ಚಿಗೆ ಬೇರೆ ಏನೂ ಇಲ್ಲ ಅಂತ ಅನ್ಕೋತೀನಿ. ಕೇವಲ ಪ್ರೀತಿಯನ್ನಷ್ಟೇ ಇದರಲ್ಲಿ ತೋರಿಸ್ಬೇಕು ಅನ್ನೋದಷ್ಟೇ ನನ್ನ ಮನದ ಇಂಗಿತ ಆಗಿತ್ತು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, don't mistake me. ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯ ಕೆಟ್ಟ ಪದಗಳ ಬಳಕೆ ಆಗಿಲ್ಲ. ಒಂದು ವೇಳೆ ನಿಮಗೆ ಇವರಿಬ್ಬರ ಪ್ರೀತಿ ಬಗ್ಗೆ ಹೇಳಿದ್ದು ರೊಮ್ಯಾನ್ಸ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು ಹೇಳಿ, ಇನ್ನೊಂದು ಸಲ ಆ ಥರ ಆಗ್ದಂಗೆ ತಿದ್ಕೋತೀನಿ. ಒಂದು ವೇಳೆ ಇಷ್ಟಿರಲಿ ಸಾಕು ಅನ್ನುವಂಥದ್ದಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಆವಾಗ ಓಕೆ, ನನ್ನ ಆಡಿಯನ್ಸಿಗೆ ಇಷ್ಟು ಮಾತ್ರ ಹೇಳಬಹುದು ಅನ್ನೋದು ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಪ್ಲೀಸ್ ಈ ಎಪಿಸೋಡ್ ಹೆಂಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿದ್ರೆ ಮತ್ತೆ ಈ ಥರ ಎಪಿಸೋಡ್ ಬರೀಬೇಕಾ ಬೇಡವಾ ಅನ್ನೋದು ನನಗೂ ಗೊತ್ತಾಗುತ್ತೆ. Thank you so much.